ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channelಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಮಕ್ಕಳು, ಹಿರಿಯರು ಎಲ್ಲರೂ ಸಿಹಿಯನ್ನು ಇಷ್ಟಪಟ್ಟು ತಿನ್ನುತ್ತಾರೆ. ಯಾವುದೇ ಹಬ್ಬ ಇರಲಿ, ಸಮಾರಂಭ ಇರಲಿ, ಅಲ್ಲಿ ಸಿಹಿ ಇದ್ದೇ ಇರುತ್ತದೆ. ಶ್ರೀಖಂಡ ಈ ಸಿಹಿಯನ್ನು ಅನೇಕ ಜನರು ಕೇಳಿರುತ್ತಾರೆ. ಇದನ್ನು ಸವಿದವರಿಗೆ ಗೊತ್ತು ಇದರ ರುಚಿ ಎಷ್ಟು ಎಂದು. ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರಗಳಲ್ಲಿ ಹೆಚ್ಚಾಗಿ ಇದನ್ನು ತಯಾರಿಸಲಾಗುತ್ತದೆ. ಶ್ರೀಖಂಡವನ್ನು ತಯಾರಿಸುವುದು ಬಹಳ ಸುಲಭ, ತಿನ್ನಲು ಬಹಳ ರುಚಿಯಾಗಿರುತ್ತದೆ. ಮಕ್ಕಳಿಗೆ ಇದು ಬಹಳ ಇಷ್ಟ. ಬನ್ನಿ ಹಾಗಾದರೆ ಶ್ರೀಖಂಡ ತಯಾರಿಸಲು ಬೇಕಾಗುವ ಸಾಮಗ್ರಿ ಯಾವುದು ಅಂತ ನೋಡೋಣ. ಗಟ್ಟಿ ಮೊಸರು, ಸಕ್ಕರೆ ಪುಡಿ, ಏಲಕ್ಕಿ ಪುಡಿ. ಬೇಕಾದವರು ಕೇಸರಿ ದಳ ಹಾಗೂ ಬಾದಾಮಿಯನ್ನು ಆ್ಯಡ್ ಮಾಡಬಹುದು. ಶ್ರೀಖಂಡವನ್ನು ತಯಾರಿಸುವ ವಿಧಾನ:
ಒಂದು ಕಾಟನ್ ಬಟ್ಟೆಗೆ ಮೊಸರು ಹಾಕಿ
ಆರು ಗಂಟೆಗಳ ಕಾಲ ನೀರು ಸೋಸುವವರೆಗೂ ಬಿಡಬೇಕು. ನೀರು ಶೋಧಿಸಿದ ಮೊಸರಿಗೆ ಸಕ್ಕರೆ ಪುಡಿ, ಏಲಕ್ಕಿ ಪುಡಿ ಹಾಗೂ ಹಾಲಿನಲ್ಲಿ ನೆನೆಸಿದ ಕೇಸರಿ ಸೇರಿಸಿ ಗಂಟುಗಳಿಲ್ಲದಂತೆ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಕೇಸರಿ ದಳ ಸೇರಿಸಿಲ್ಲ. ಇನ್ನು ಇದಕ್ಕೆ ಬಾದಾಮಿ, ಪಿಸ್ತಾ ಚೂರುಗಳನ್ನು ಕೂಡ ಸೇರಿಸ್ಬೋದು. ನಾನು ಸೇರಿಸಿಲ್ಲ, ನೀವು ಬೇಕಾದರೆ ಸೇರಿಸ್ಕೊಳ್ಬೋದು. ನಂತರ ಸುಮಾರು ಅರ್ಧ ಗಂಟೆಗಳ ಕಾಲ ರೆಫ್ರಿಜರೇಟರಲ್ಲಿ ಇಟ್ಟರೆ ಆಯಿತು. ರುಚಿಯಾದ ಶ್ರೀಖಂಡವನ್ನು ಪೂರಿ, ಚಪಾತಿಯೊಂದಿಗೆ ತಿನ್ನಲೂಬಹುದು ಅಥವಾ ಹಾಗೆಯೂ ಸೇವಿಸಬಹುದು.
ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.